ಶಾಂತಿ ಒಬ್ಬ ಸಾಮಾನ್ಯ ಹುಡುಗಿ. ದೊಡ್ಡ ಬಂಗಲೆಯಲ್ಲಿ ಕೆಲಸ ಸಿಗುವುದರಿಂದ ತನ್ನ ಜೀವನದ ದಿನಗಳನ್ನು ಖುಷಿಯಿಂದ ಕಳೆಯುತ್ತಿದ್ದಳು. ಆ ದೊಡ್ಡ ಮನೆಯ ವೈಭವ, ಐಷಾರಾಮಿ ವಾತಾವರಣ ಶಾಂತಿಯನ್ನು ಆಕರ್ಷಿಸಿತು. ಅವಳಿಗೆ ಕೆಲಸದ ಜೊತೆಗೆ ಮನೆಯಲ್ಲಿ ಉಳಿಯಲು ಸ್ಥಳವೂ ಸಿಕ್ಕಿತ್ತು. ರಾತ್ರಿಯ ಸಮಯದಲ್ಲಿ ಆ ದೊಡ್ಡ ಬಂಗಲೆಯ ಶಾಂತ ವಾತಾವರಣದಲ್ಲಿ ಶಾಂತಿ ತನ್ನ ಭವಿಷ್ಯದ ಕನಸುಗಳನ್ನು ಕಾಣುತ್ತಿದ್ದಳು. ಆದರೆ ಆ ಮನೆಯ ಒಳಾಳದಲ್ಲಿ ಏನೋ ರಹಸ್ಯವಿತ್ತು ಎಂಬುದು ಶಾಂತಿಗೆ ತಿಳಿದಿರಲಿಲ್ಲ. ಒಂದು ರಾತ್ರಿ ದಾಹದಿಂದ ಎದ್ದ ಶಾಂತಿ ಕಿಚನ್ಗೆ ನೀರು ಕುಡಿಯಲು ಹೋದಾಗ ಆಕೆಗೆ ಒಂದು ಅನಿರೀಕ್ಷಿತ ಘಟನೆ ಎದುರಾಯಿತು. ಅಮ್ಮ ಅವರು ಮನೆಯ ಮಾಲೀಕರಾದ ವೃದ್ಧ ಮಹಿಳೆ ಒಂದು ಫೋಟೋವನ್ನು ಹಿಡಿದುಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಶಾಂತಿಯ ಹೆಸರನ್ನು ಉಚ್ಚರಿಸುತ್ತಾ ನನ್ನನ್ನು ಕ್ಷಮಿಸು ಎಂದು ಅವರು ಕಣ್ಣೀರಿಂದ ಮುಳುಗಿದ್ದರು. ಈ ಘಟನೆ ಶಾಂತಿಯನ್ನು ಆಶ್ಚರ್ಯಕ್ಕೀಡು ಮಾಡಿತು. ಆಕೆಗೆ ಏನೂ ಗೊತ್ತಾಗದೆ ಆ ರಾತ್ರಿಯ ಘಟನೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಲಗಿದಳು. ಈ ಘಟನೆಯಿಂದ ಶಾಂತಿಯ ಜೀವನದಲ್ಲಿ ಒಂದು ರಹಸ್ಯದ ಪಯಣ ಆರಂಭವಾಯಿತು. ಆ ಮನೆಯ ಗೋಡೆಗಳ ಹಿಂದೆ ಏನೋ ಗುಟ್ಟಿತ್ತು. ಅದು ಶಾಂತಿಯ ಭವಿಷ್ಯವನ್ನು ಬದಲಾಯಿಸಿತು. ಶಾಂತಿ ಆ ರಾತ್ರಿಯ ಘಟನೆಯನ್ನು ಮರೆಯಲು ಪ್ರಯತ್ನಿಸಿದಳು. ಆದರೆ ಅಮ್ಮವರ ಕಣ್ಣೀರು, ಅವರ ಮಾತುಗಳು ಆಕೆಯ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಕಾಡುತ್ತಿದ್ದವು. ಮನೆಯ ಇತರ ಕೆಲಸಗಾರರಿಗೆ ಈ ವಿಷಯವನ್ನು ಹೇಳಲು ಶಾಂತಿಗೆ ಧೈರ್ಯವಿರಲಿಲ್ಲ. ಅವಳಿಗೆ ತನ್ನ ಕೆಲಸದ ಮೇಲೆ ಗಮನ ಕೊಡಬೇಕಿತ್ತು. ಆದರೆ ಆ ಫೋಟೋ ಮತ್ತು ಅಮ್ಮವರ ಮಾತುಗಳು ಆಕೆಗೆ ಶಾಂತಿ ಇಲ್ಲದಂತೆ ಮಾಡಿತು. ಒಂದು ದಿನ ಶಾಂತಿ ಕಿಚನ್ನಲ್ಲಿ ಕೆಲಸ ಮಾಡುತ್ತಿರುವಾಗ ಒಂದು ಹಳೆಯ ಡೈರಿಯನ್ನು ಕಂಡುಕೊಂಡಳು. ಅದರಲ್ಲಿ ಅಮ್ಮವರ ಕೈಬರಹದಲ್ಲಿ ಕೆಲವು ಗುಟ್ಟಿನ ಸವಾಲುಗಳಿದ್ದವು. ಶಾಂತಿ ನೀನೇ ಆ ರಹಸ್ಯದ ಕೀಲುಗೈ ಎಂದು ಒಂದು ಸಾಲು ಓದಿದಾಗ ಶಾಂತಿಗೆ ಆಶ್ಚರ್ಯವಾಯಿತು. ಆ ಡೈರಿಯಲ್ಲಿ ಒಂದು ಹಳೆಯ ಕುಟುಂಬದ ಕಥೆಯ ಬಗ್ಗೆ ಬರೆಯಲಾಗಿತ್ತು. ಆದರೆ ಕೆಲವು ಪುಟಗಳು ಕಿತ್ತು ಹೋಗಿದ್ದವು. ಶಾಂತಿಗೆ ಆ ಡೈರಿಯನ್ನು ಓದುವ ಧೈರ್ಯವಿರಲಿಲ್ಲ. ಆದರೆ ಆಕೆಯ ಕುತೂಹಲ ಹೆಚ್ಚಾಯಿತು. ಆ ರಾತ್ರಿಯ ಘಟನೆ ಮತ್ತು ಈ ಡೈರಿಯ ನಡುವೆ ಏನಾದರೂ ಸಂಬಂಧವಿದೆಯೇ? ಸ್ವಲ್ಪ ದಿನಗಳ ನಂತರ ಅಮ್ಮವರ ಆರೋಗ್ಯ ಕ್ಷೀಣಿಸಿತು. ಅವರು ಮಾತನಾಡುವುದು ಕಡಿಮೆಯಾಯಿತು. ಆದರೆ ಶಾಂತಿಯನ್ನು ಕಂಡಾಗ ಅವರ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ಭಾವನೆ ಕಾಡುತ್ತಿತ್ತು. ಶಾಂತಿಗೆ ಇದು ಗೊಂದಲವನ್ನುಂಟು ಮಾಡಿತು. ಒಂದು ದಿನ ಅಮ್ಮವರು ಶಾಂತಿಯನ್ನು ಕರೆದು ಒಂದು ಚಿಕ್ಕ ಪೆಟ್ಟಿಗೆಯನ್ನು ಕೊಟ್ಟರು. ಇದನ್ನು ತೆರೆಯಬೇಡ, ಆದರೆ ಸುರಕ್ಷಿತವಾಗಿರಿಸು ಎಂದು ಹೇಳಿದರು. ಶಾಂತಿ ಆ ಪೆಟ್ಟಿಗೆಯನ್ನು ತೆಗೆದುಕೊಂಡಳು. ಆದರೆ ಅದರೊಳಗೆ ರಹಸ್ಯದ ಬಗ್ಗೆ ತಿಳಿಯಲು ಆಕೆಗೆ ಕುತೂಹಲವಿತ್ತು. ಅಮ್ಮರ ಆರೋಗ್ಯ ದಿನದಿಂದ ದಿನಕ್ಕೆ ಕೆಟ್ಟಿತ್ತು. ಒಂದು ದಿನ ಅವರು ಶಾಂತಿಯ ಕೈಯನ್ನು ಹಿಡಿದು, ನೀನೆಂದಿಗೂ ಒಂಟಿಯಾಗುವುದಿಲ್ಲ ಎಂದು ಗೊಣಗಿದರು. ಈ ಮಾತು ಶಾಂತಿಯ ಮನಸ್ಸಿನಲ್ಲಿ ಒಂದು ಕೀಳನ್ನುಂಟು ಮಾಡಿತು. ಅಮ್ಮವರ ಮರಣ ಶಾಂತಿಗೊಂದು ಆಘಾತವಾಗಿತ್ತು. ಆದರೆ ಅವರ ಆಸ್ತಿಯ ವೀಲ್ನಲ್ಲಿ ಶಾಂತಿಯ ಹೆಸರು ಇರುವುದು ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡಿತು. ದೊಡ್ಡ ಬಂಗಲೆ, ಆಸ್ತಿಗಳು ಎಲ್ಲವೂ ಶಾಂತಿಯ ಹೆಸರಿಗೆ ಬಂದಿತ್ತು. ಶಾಂತಿಗೆ ಇದು ಒಂದು ಕನಸಿನಂತೆ ಕಾಣಿತು. ಆದರೆ ಒಂದು ಭಯವೂ ಆಕೆಯನ್ನು ಕಾಡಿತು. ತಾನು ಒಬ್ಬ ಸಾಮಾನ್ಯ ಕೆಲಸಗಾರಳಾಗಿದ್ದರೂ ಇಷ್ಟೊಂದು ದೊಡ್ಡ ಆಸ್ತಿಯನ್ನು ಯಾಕೆ ತನಗೆ ಬರೆದಿದ್ದಾರೆ ಎಂದು ಆಕೆಗೆ ತಿಳಿದಿರಲಿಲ್ಲ. ಆ ರಾತ್ರಿಯ ಘಟನೆ, ಡೈರಿ ಮತ್ತು ಪೆಟ್ಟಿಗೆಯ ರಹಸ್ಯಗಳು ಶಾಂತಿಯನ್ನು ಗೊಂದಲಕ್ಕೀಡು ಮಾಡಿದವು. ರೋಮಣ್ಣ ಒಬ್ಬ ಯುವಕ ಶಾಂತಿಯ ಜೀವನದಲ್ಲಿ ಪ್ರವೇಶಿಸಿದ. ಅವನು ಅಮ್ಮವರ ದೂರದ ಸಂಬಂಧಿಯಾಗಿದ್ದ. ರೋಮಣ್ಣ ಶಾಂತಿಗೆ ಆ ಆಸ್ತಿಯ ರಹಸ್ಯದ ಬಗ್ಗೆ ಕೆಲವು ಸುಳಿವುಗಳನ್ನು ನೀಡಿದ.
ಅವನಿಗೆ ಅಮ್ಮವರ ಕುಟುಂಬದ ಒಂದು ಹಳೆಯ ಕತೆ ತಿಳಿದಿತ್ತು. ಆದರೆ ಅದರ ಸಂಪೂರ್ಣ ಸತ್ಯ ಯಾರಿಗೂ ಗೊತ್ತಿರಲಿಲ್ಲ. ರೋಮಣ್ಣನ ಜೊತೆ ಶಾಂತಿ ಆ ಡೈರಿಯನ್ನು ಓದಲು ಆರಂಭಿಸಿದಳು. ಡೈರಿಯಲ್ಲಿ ಅಮ್ಮವರ ಕುಟುಂಬದ ಒಂದು ದುರಂತ ಕಥೆ ಇತ್ತು. ಶಾಂತಿಯ ತಾಯಿಯ ಬಗ್ಗೆ ಕೆಲವು ಉಲ್ಲೇಖಗಳಿದ್ದವು. ಆದರೆ ಶಾಂತಿಗೆ ತನ್ನ ತಾಯಿಯ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದಿರಲಿಲ್ಲ. ಶಾಂತಿಯ ತಾಯಿ ಒಂದು ಕಾಲದಲ್ಲಿ ಈ ಬಂಗಲೆಯಲ್ಲಿ ವಾಸವಾಗಿದ್ದಳು ಎಂಬುದು ಒಂದು ಆಶ್ಚರ್ಯಕರ ಸತ್ಯವಾಗಿತ್ತು. ಆದರೆ ಆಕೆ ಯಾಕೆ ಆ ಮನೆಯಿಂದ ದೂರವಾದಳು ಎಂಬುದು ರಹಸ್ಯವಾಗಿತ್ತು. ರೋಮಣ್ಣನ ಸಹಾಯದಿಂದ ಶಾಂತಿ ಆ ಪೆಟ್ಟಿಗೆಯನ್ನು ತೆರೆದಳು. ಅದರಲ್ಲಿ ಒಂದು ಹಳೆಯ ಪತ್ರ, ಕೆಲವು ಫೋಟೋಗಳು, ಒಂದು ಚಿನ್ನದ ಲಾಕೆಟ್ ಇತ್ತು. ಪತ್ರದಲ್ಲಿ ಶಾಂತಿಯ ತಾಯಿಯ ಬಗ್ಗೆ ಒಂದು ದುಃಖದ ಕತೆ ಬರೆಯಲಾಗಿತ್ತು. ಅಮ್ಮವರು ಶಾಂತಿಯ ತಾಯಿಯನ್ನು ಕಳೆದುಕೊಂಡಿದ್ದಕ್ಕೆ ತಮ್ಮನ್ನು ತಾವು ಕ್ಷಮಿಸಲಾರದೆ ಎಂದು ಇತ್ತು. ಪತ್ರದಿಂದ ಶಾಂತಿಗೆ ತಿಳಿದ ಸತ್ಯವೆಂದರೆ ಶಾಂತಿಯ ತಾಯಿ ಅಮ್ಮವರ ಮಗಳಾಗಿದ್ಲು. ಆದರೆ ಕುಟುಂಬದ ಒಡವಿಕೆಯಿಂದ ಶಾಂತಿಯ ತಾಯಿಯನ್ನು ಮನೆಯಿಂದ ಹೊರಗೆ ಹಾಕಲಾಯಿತು. ಶಾಂತಿಯ ಜನನದ ನಂತರ ಆಕೆಯ ತಾಯಿ ಸಾಯುವವರೆಗೂ ಅಮ್ಮವರಿಗೆ ಶಾಂತಿಯ ಬಗ್ಗೆ ತಿಳಿದಿರಲಿಲ್ಲ. ಈ ಸತ್ಯ ಶಾಂತಿಯ ಜೀವನವನ್ನು ಬದಲಾಯಿಸಿತು. ಆಕೆಗೆ ತನ್ನ ಕುಟುಂಬದ ಗತಕಾಲದ ಬಗ್ಗೆ ತಿಳಿಯಿತು. ಆದರೆ ಈ ಆಸ್ತಿಯನ್ನು ತೆಗೆದುಕೊಳ್ಳುವ ಬದಲು ಶಾಂತಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಳು. ಆಕೆ ಆ ಬಂಗಲೆಯನ್ನು ಒಂದು ಅನಾಥಾಶ್ರಮವನ್ನಾಗಿ ಮಾಡಲು ತೀರ್ಮಾನಿಸಿದಳು. ಇದರಿಂದ ತನ್ನ ತಾಯಿಯ ದುಃಖದ ಕತೆ ಇತರರಿಗೆ ಸ್ಫೂರ್ತಿಯಾಗಲಿ. ಶಾಂತಿಯ ಈ ನಿರ್ಧಾರ ಎಲ್ಲರಿಗೂ ಸ್ಫೂರ್ತಿಯಾಯಿತು. ರೋಮಣ್ಣ ಆಕೆಗೆ ಆ ಕಾರ್ಯದಲ್ಲಿ ಸಹಾಯ ಮಾಡಿದ. ಶಾಂತಿಯ ಜೀವನ ಒಂದು ಸಾಮಾನ್ಯ ಕೆಲಸಗಾರಳಿಂದ ಒಂದು ದೊಡ್ಡ ಉದ್ದೇಶದೊಂದಿಗೆ ಬದುಕುವ ವ್ಯಕ್ತಿಯಾಗಿ ಬದಲಾಯಿತು. ಈ ಬಂಗಲೆಯ ರಹಸ್ಯ ಶಾಂತಿಯ ಜೀವನಕ್ಕೆ ಒಂದು ದಿಕ್ಕನ್ನೇ ದೊಡ್ಡದಾಗಿ ಕೊಟ್ಟಿತ್ತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.